ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಕವಿತಾ ಅವರು ಕಮೆಂಟ್ ಹಾಕಿದ್ರು, ಮೂವತ್ತೆಂಟು ಎದೆ ಸುತ್ತಳತೆಗೆ ಹಾರ್ಮೋಲನ್ನು ನಾಲ್ಕು ತೊಗೊಂಡಿದ್ದೀನಿ ಅಂತ. ಬಟ್ ನಾಲ್ಕು ಇಂಚು ತೊಗೊಂಡ್ರೆ ತುಂಬ ಕಡಿಮೆ ಆಯಿತು ಕವಿತಾ. ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸಿಗೆ ಐದೂವರೆಯಿಂದ ಹಿಡಿದು ಆರು ಇಂಚುವರೆಗೂ ತೊಗೋಬೋದು. ಅದು ಅವರ ಒಂದು ಕಂಕಳ ಒಂದು ಫಿಟ್ಟಿಂಗ್ ನೋಡಿಕೊಂಡು ತೊಗೋಬೇಕಾಗತ್ತೆ. ನೀವು ನಾಲ್ಕೇನು ತೊಗೊಂಡಿರಲ್ವ, ನಾಲ್ಕೂವರೆ ಸಾರಿ ನಾಲ್ಕೂವರೆ ಏನು ತೊಗೊಂಡಿದ್ದೀರಲ್ವ, ತುಂಬ ಕಡಿಮೆ ಆಯಿತು. ಅವ್ರ ಅಳತೆ ಬ್ಲೌಸಲ್ಲಿ ನೀವು ಕರೆಕ್ಟಾಗಿ ಅಳತೆ ತೊಗೊಂಡಿಲ್ಲ ಅಂತ ಅಂದ್ಕೊಂಡಿನಿ. ಯಾಕಂದರೆ ಮೂವತ್ತೆಂಟು ಎದೆ ಸುತ್ತಳತೆಗೆ ನಾಲ್ಕೂವರೆ ಬರಲ್ಲ ಆರ್ಮೋಲು. ನೀವು ಇನ್ನೊಂದ್ಸರಿ ಅಳತೆ ಬ್ಲೌಸನ್ನು ಚೆಕ್ ಮಾಡ್ಕೊಂಡು ನನಗೆ ಕಮೆಂಟ್ ಹಾಕಿ, ಹೌದು ಅಕ್ಕ ಅಂತ, ಇಲ್ಲ ನಾಲ್ಕೂವರೆನೇ ಇದೆ ಅಂತ ಅನ್ನೋದಾದರೆ ನಾಲ್ಕೂವರೆ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ತುಂಬ ಕಡಿಮೆ, ನಾಲ್ಕೂವರೆ ಅಂದರೆ ತುಂಬ ಕಡಿಮೆ ಆಯಿತು. ಅವ್ರ ಕಂಕಳು ವೇ ಹೋಗಿ ಆಗೋದೇ ಇಲ್ಲ, ಹಾಕೊಳ್ಳೋದಕ್ಕಾಗಲ್ಲ, ಬ್ಲೌಸ್ ಅಷ್ಟು ಚಿಕ್ಕದಾಗುತ್ತೆ ತೋಳು ಬಂದು. ಎ ಮೂವತ್ತೆಂಟು ಎದೆ ಸುತ್ತಳತೆಗೆ ನಮಗೆ ನಾಲ್ಕೂವರೆ ಅಂದರೆ ತುಂಬ ಕಡಿಮೆ ಆಗುತ್ತೆ. ನಾವು ಮಿನಿಮಮ್ ಏನಪ್ಪ ಅಂತಂದರೆ ಐದೂವರೆ ಇಟ್ ಅಂತ ಇಟ್ಕೊಳ್ಳಿ, ಐದೂವರೆ ಆಯಿತು ಓಕೆ. ಬಟ್ ಏನಾದರೂ ಕಂಕಳು ಫಿಟ್ಟಿಂಗ್ ಫಿಟ್ ಆಗುತ್ತೆ ಹಂಗೆ ಹಿಂಗೆ ಏನಾದ್ರೂ ಅಳತೆ ಬ್ಲೌಸಲ್ಲಿ ಏನಾದರೂ ಹೇಳಿದರೆ ಕಸ್ಟಮರು ಒಂದು ಮುಕ್ ಒಂದು ಕಾಲು ಇಂಚು ಇಲ್ಲ ಅರ್ಧ ಇಂಚು ಡೌನ್ ಮಾಡ್ಕೋಬೇಕಾಗುತ್ತೆ. ನಾವು ಆರು ಇಂಚುವರೆಗೂ ನಾವು ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟಿಗೆ ಆರು ಇಂಚು ಆಗುವಷ್ಟು ಆರ್ಮೋಲನ್ನು ಇಟ್ಕೋಬೇಕಾಗತ್ತೆ. ನಾಲ್ಕೂವರೆ ಅಂದರೆ ನೋಡ್ಕೋಬೇಕು, ಇನ್ನೊಂದ್ಸರಿ ಚೆಕ್ ಮಾಡಿ ಅಳತೆ ಬ್ಲೌಸ್ ಎಷ್ಟು ಬರುತ್ತೆ ಅಂತ. ನೀವು ಅಳತೆ ಬ್ಲೌಸಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಇನ್ನೊಂದ್ಸರಿ ಚೆಕ್ ಮಾಡಿಕೊಂಡು ಟೇಪಲ್ಲಿ ನೋಡ್ಕೊಂಡು ಸರಿಯಾಗಿ ನೋಡ್ಕೊಳ್ಳಿ. ನೀವು ನಾಲ್ಕೂವರೆ ಅಂದರೆ ತುಂಬ ಕಡಿಮೆ ಆಗುತ್ತೆ. ನಾವು ಮೂವತ್ತೆಂಟು ಇದೆ ಸುತ್ತಳತೆಗೆ ಅಂದರೆ ಒಂಬತ್ತುವರೆ ಚೆಸ್ಟ್ ಬರುತ್ತೆ ಒಂದು ಸೈಡು, ಅದನ್ನು ನಾಲ್ಕು ಸೇರಿಸಿದ್ರೆ ಮೂವತ್ತೆಂಟು ಆಗುತ್ತೆ. ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟಿಗೆ ನಾವು ನಾನು ತೊಗೊಳೋದು ಆರ್ಮೋಲು ಐದೂವರೆ ತೊಗೊತೀನಿ, ಐದೂವರೆ ಆರ್ಮೋಲ್ ತೊಗೊತೀನಿ. ಮತ್ತು ಶೋಲ್ಡ್ರು ಟೋಟಲ್ ಶೋಲ್ಡ್ರು ಬಂದು ಐದು ಇಂಚ್ ತೊಗೊತೀನಿ, ಅದರಲ್ಲಿ ಮೂರು ಇಂಚು ಓನ್ಲಿ ಶೋಲ್ಡ್ರು, ಎರಡು ಇಂಚು ನೆಕ್ಕಿಗೆ ತೊಗೊತೀನಿ. ಓಕೆ, ಆರ್ಮೋಲು ಕ್ಲಿಯರಾಗಿ ಹೇಳಿದ್ ಹೇಳಿದ್ದೀನಿ, ಅದನ್ನೇ ಫಾಲೋ ಮಾಡಿ. ಒಂದು ಬ್ಲೌಸ್ ಹೊಲ್ದು ನೋಡಿ, ಓಕೆನಾ? ಒಂದು ಬ್ಲೌಸ್ ಹೊಲ್ದಾದ್ಮೇಲೆ ಅವರು ಏನಾದರೂ ಕಂಪ್ಲೇಂಟ್ ಬಂತು ಅಂತ ನನಗೆ ಹೇಳಿ, ಯಾವುದೇ ರೀತಿ ಕಂಪ್ಲೇಂಟ್ ಅನ್ನೋದು ಬರಲ್ಲ. ಫ್ರಂಟಲ್ಲಿ ನೀವೇನು ಹೇಳಿದ್ರೆ ಇಡೀ ಭುಜ ಇದ್ದವರಿಗೆ ನಮಗೆ ಶೋಲ್ಡರ್ ಡ್ರಾಪ್ ಅಂತ ಹೇಳ್ತಾರೆ. ಎಲ್ಲ ಕಡೆ ಸ್ಟಿಚ್ ಮಾಡಿದರೂ ಕೂಡ ನನಗೆ ಶೋಲ್ಡರ್ ಡ್ರಾಪ್ ಅಂತ ಬರುತ್ತೆ, ಏನು ಮಾಡೋದು ಅಂತ ಕೇಳ್ತಾರೆ ಅಂತ ಹೇಳಿದ್ರಲ್ವ. ಎಲ್ಲಿ ತಪ್ಪನ್ನು ಮಾಡ್ತಾರೆ ಅಂದರೆ ಈ ಫ್ರಂಟಲ್ಲಿ ಸೇಮ್ ಏನು ಐದುವರೆ ನಾನು ಹಾರ್ಮೋಲ್ ತೊಗೊಂಡಿದ್ದೀನಲ್ವ, ಅದು ಓಕೆ. ಇಲ್ಲಿ ಕ್ರಾಸಾಗಿ ತೊಗೋಬೇಕು, ಅದು ಓಕೆ ತೊಗೊಂಡ್ರಂತೆ ಹೇಳಿದ್ರಿ. ಇಲ್ಲಿ ಇಲ್ಲಿ ನೀವು ಎರಡು ಇಂಚ್ ತೊಗೊಂಡ್ರಿ ಅಂದ್ಕೊಳ್ಳಿ, ಶೋಲ್ಡ್ರ್ ಹತ್ರ ಎರಡು ಇಂಚ್ ತೊಗೊಂಡು ತೊಗೊಂಡಿದ್ರೆ ಇಲ್ಲಿ ಎರಡೂವರೆ ಎರಡು ಮುಕ್ಕಾಲು ಇಂಚ್ ತೊಗೋಬೇಕಾಗುತ್ತೆ ನೆಕ್ ಹತ್ರ. ಇಲ್ಲಿ ಬಂದು ಬ್ರ್ಯಾಡ್ ತೊಗೊಂಡ್ರೆ ನೀವು ಯಾವುದೇ ರೀತಿಯ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇದು ಪ್ಲಸ್ ಪಾಯಿಂಟ್ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನಾದ್ರೂ ಶೋಲ್ಡರ್ ಡ್ರಾಪ್ ಅಂತ ಹೇಳಿಬಿಟ್ಟು ಇಲ್ಲಿ ಚಿಕ್ಕದಾಗಿ ನೀವು ತೊಗೊಂಡ್ರಿ ಅಂತ ಹೇಳೋದಾದರೆ ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದು ಮೈಂಡಲ್ಲಿ ಇಟ್ಕೊಳ್ಳಿ. ತುಂಬ ಸ್ಟಾರ್ಟಿಂಗ್ ನಾವು ಕಲಿಬೇಕಾದ್ರೆ ಏನಂತ ಥಿಂಕ್ ಮಾಡ್ತೀವಿ ಅಂತಂದರೆ, ಇದು ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಏನೋ ಅಂತ ಡೌಟ್ ಬಂದ್ಬಿಡುತ್ತೆ. ಅದು ಡೌಟ್ ಖಂಡಿತವಾಗ್ಲೂ ಕಾಮನ್ನು ಬಿಗ್ನೆಸ್ಗಳಿಗೆ. ಆದರೆ ಕಲಿತಾ ಓದಂಗೆಲ್ಲ ಓದಂಗೆಲ್ಲ ಎಲ್ಲಿ ಮಿಸ್ಟೇಕ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತ ಅದು ನಮ್ಮ ಮೈಂಡಿಗೆ ಬರುತ್ತಾ ಬರ್ತಾ ಹೋಗುತ್ತೆ. ಇಲ್ಲಿ ನೀವು ಎರಡು ಇಂಚ್ ತೊಗೊಂಡ್ರೆ ಇಲ್ಲಿ ಎರಡೂವರೆ ಇಂಚು ಇಲ್ಲ ಎರಡು ಮುಕ್ಕಾಲು ಇಂಚು. ಬ್ರಾಡ್ ವೇರ್ ಮಾಡ್ತಾರೆ ಅಂದರೆ ಎರಡು ಮುಕ್ಕಾಲಾದರೆ ಆರಾಮಾಗುತ್ತೆ, ಓಕೆನಾ. ಇಲ್ಲಿಕ್ಕಿಂತ ಇಲ್ಲಿ ಒಂದು ಹಾಫ್ ಇಂಚು ಇಲ್ಲ ಮುಕ್ಕಾಲು ಇಂಚು ಡೌನ್ ಮಾಡ್ಕೊಳ್ಳಿ. ಇದು ಮೈಂಡಲ್ಲಿ ಇಟ್ಕೊಂಡು ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಅವ್ರೇನು ಹೇಳಿದ್ರಲ್ವ, ಶ್ ಇಡೀ ಭುಜ ಇದೆ, ಎಲ್ಲರೂ ಯಾರೇ ಹೊಲ್ದು ಕೊಟ್ಟರು ಕೂಡ ನನಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ, ಈ ಟ್ರಿಕ್ಸ್ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಬಾ ಇಲ್ಲಿ ಕೂಡ ಅಷ್ಟೇ, ನಾವು ನೆಕ್ಕೆಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ವ, ಲೈನಿಂಗ್ ಅಷ್ಟೇ ಕಟ್ ಮಾಡ್ಕೊಂಡಿರ್ತೀವಿ, ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿರಲ್ಲ. ಆವಾಗ ನಾವು ಹೆಂಗೆ ಸ್ಟಿಚಿಂಗ್ ಹಾಕ್ತೀವಂದರೆ, ಕಟ್ಟಿಂಗಲ್ಲಿ ಎಷ್ಟು ಇಂಪಾರ್ಟೆಂಟೋ ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್, ಓಕೆನಾ. ಇವಾಗ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ನೀಟಾಗಿ ಹಾಕೋಬೇಕು. ಅಪ್ಪಿ ತಪ್ಪಿಯು ನಾವೇನಾದ್ರೂ ಈ ರೀತಿ ಹೋಯ್ತು, ಈ ಎರಡು ಎರಡೂ ಈ ರೀತಿ ಹೋಯ್ತು ಅಂದ್ಕೊಳ್ಳಿ, ಈ ನಾವು ಗಮನಿಸಿರಲ್ಲ, ಫಸ್ಟಿಗೆ ಬಿಗ್ನರ್ಸ್ ಆಗಿರ್ತೀವಲ್ವ, ಯಾಕಂದರೆ ಗೆಸ್ ಮಾಡೋಕ್ಕಾಗಲ್ಲ ಅದು ಹೆಂಗೆ ಹೋಯ್ತು ಹೆಂಗಿಲ್ಲ ಅಂತ. ಅದಕ್ಕೆ ನಾವು ಈ ರೀತಿ ಇಟ್ಟು ಸ್ಟಿಚಿಂಗ್ ಮಾಡೋದ್ರಿಂದ ಕೂಡ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ, ಓಕೆನಾ. ಶೋಲ್ಡರ್ ಡ್ರಾಪು ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬರುತ್ತೆ ಅಂತ, ಈ ರೀತಿ ಕೂಡ ಆಗುತ್ತೆ. ಅದಕ್ಕೆ ನೀಟಾಗಿ ಹಾಕೋಬೇಕು. ನಾವು ಯಾವ ರೀತಿ ಶೇ ನೀಟಾಗಿ ಕಟ್ ಮಾಡ್ಕೊಂಡಿರ್ತೀವಲ್ವ ಅದೇ ರೀತಿ ಈ ರೀತಿ ಹಾಕೋಬೇಕು. ಈ ರೀತಿ ಹಾಕ್ಕೊಂಡ್ರೆ ನೆಕ್ ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಅದೇ ನಾವು ಈ ರೀತಿ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪು ಬಂದುಬಿಡುತ್ತೆ. ಅದನ್ನು ನೀವು ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಫುಲ್ ಗಮನ ಇಟ್ಟು ನೀವು ಸ್ಟಿಚಿಂಗ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟು ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ನಾವು ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟಾಗಿ ಕಟ್ ಮಾಡಿರ್ತೀವಲ್ವ, ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಕಟ್ಟಿಂಗಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ, ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ಗಮನಿಸಿರಲ್ಲ. ಅವಾಗ ಏನು ಮಾಡ್ತೀವಿ ಅಂತಂದರೆ ಈ ರೀತಿ ಆಗಿಬಿಡುತ್ತೆ, ಶೋಲ್ಡರ್ ಡ್ರಾಪ್ ಅನ್ನೋದು ಬಂದುಬಿಡುತ್ತೆ. ಅವಾಗ ನಮ್ಮ ಮೈಂಡಲ್ಲಿ ಏನಾಗುತ್ತಪ್ಪ ಅಂದರೆ, ನಾನು ಕಟ್ಟಿಂಗ್ ಕರೆಕ್ಟಾಗಿ ಮಾಡಿದ್ದೀನಿ, ಯಾಕೆ ಈ ರೀತಿ ಆಯಿತು ಅಂತ ಕ್ವಶನ್ ಮಾರ್ಕು.
ಇವಾಗ ಈ ರೀತಿ ಇದೆ ಅಲ್ವಾ, ಇದನ್ನು ಇವಾಗ ನಿಮಗೇನಾದ್ರೂ ಇಲ್ಲ ಅಷ್ಟು ಚೆನ್ನಾಗಿ ಇದು ಆಗ್ತಿಲ್ಲ, ನನಗೆ ಇಟ್ಕೊಳ್ಳೋದಕ್ಕಾಗಲ್ಲ ಅಂದರೆ ಒಂದು ಎರಡು ಮೂರು ಗುಂಡು ಪಿನ್ ಹಾಕ್ಕೊಂಬಿಡಿ. ಗುಂಡು ಪಿನ್ ಹಾಕ್ಕೊಂಡು ನೀವು ಸ್ಟಿಚಿಂಗ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇವಾಗ ನಾನು ಏನು ಗುಂಡು ಪಿನ್ ಹಾಕ್ಕೊಳ್ಳಲ್ಲ, ಯಾಕಂದರೆ ಇದು ಬಟ್ಟೆ ಕೂಡ ಸ್ವಲ್ಪ ರಫ್ ಇರೋದ್ರಿಂದ ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ರೆಕ್ಕಾಗಿ ಇಟ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಹೊಲಿಗೆನ ಈ ರೀತಿ ಹಾಕ್ಕೊಂಡಿದ್ದೀನಿ. ಓಕೆನಾ? ಇವಾಗ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊತೀನಿ. ಇಲ್ಲಿ ನಾಚ್ ನಾಚ್ ಹಾಕಿ ಟರ್ನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟರ್ನ್ ಆಗುತ್ತೆ, ನೀಟಾಗಿ ಬರುತ್ತೆ. ನಾಚ್ ಹಾಕೋದು ಮರಿಬೇಡಿ, ಓಕೆನಾ? ಈ ರೀತಿ ಮೇಲೆ ಒಂದು ಹೊಲಿಗೆ ಹಾಕ್ಕೊಂಡು ಬಂದ್ವಿ ಅಂದರೆ ನಿಮಗೆ ಏನಾದರೂ ಇಷ್ಟ ಇದ್ದರೆ ಪೈಪಿಂಗ್ ಮಾಡ್ಕೋಬೋದು, ಇಲ್ಲ ಲೇಸ್ ಕೊಟ್ಟು ನಾನು ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದಾದರೆ ಈ ರೀತಿ ಟರ್ನ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ಪೈಪಿಂಗನ್ನು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಪೈಪಿಂಗ್ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮೇಲೆ ಹೊಲಿಗೆ ಹಾಕ್ಕೊಂಡು ಅಂದರೆ ಬಟ್ಟೆನೇ ಸೀದ ಹಾಕ್ಕೋಬೇಕಾಗತ್ತೆ. ಈ ರೀತಿ ಮಾಡಬೇಕು ಅಂತಂದರೆ ಆವಾಗ ಮೇನ್ ಫ್ಯಾಬ್ರಿಕ್ಕಿಗೂ ನೋಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. Okay, thank you for watching.